Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿ ಚಕ್ರ ಅನ್ನೋ ಉಪವಿಭಾಗದಲ್ಲಿ ಈಗ ಮೀನರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸೋಣ. ಮೀನರಾಶಿನವರು ಈ ತಿಂಗಳಿನಲ್ಲಿ ಹಲವಾರು ವಿಚಾರಗಳಿಂದ ಜಾಗೃತಿಯಿಂದ ಇರಬೇಕಾಗಿರತಕ್ಕಂಥ ಒಂದು ಸಂದರ್ಭ ಆಗಿರುತ್ತೆ. ಕಾರಣ, 5 ಮತ್ತು 6ನೇ ಮನೆಯಲ್ಲಿ ಶುಕ್ರನ ಸಂಚಾರ ಆಗ್ತಕ್ಕಂಥದ್ದು, 6 ಮತ್ತು 7ನೇ ಮನೆಯಲ್ಲಿ ರವಿ ಮತ್ತು ಬುಧರ ಸಂಚಾರ ಆಗ್ತಕ್ಕಂಥದ್ದು, 7 ಮತ್ತು 8ನೇ ಮನೆಯಲ್ಲಿ ಕುಜನ ಸಂಚಾರ ಆಗ್ತಾ ಇರತಕ್ಕಂಥದ್ದು. ಇನ್ನು ವ್ಯಯಸ್ಥಾನದಲ್ಲಿ ಅಂದರೆ 12ನೇ ಮನೆಯಲ್ಲಿ ಈ ಗ್ರಹಣ ಸಂಭವಿಸ್ತಾ ಇರತಕ್ಕಂಥದ್ದು. ಮೊದಲನೇದಾಗಿ ಗ್ರಹಣ ದೋಷ ಕುಂಭರಾಶಿಯ ನಂತರ ಯಾರಿಗಾದರೂ ಅತಿ ಹೆಚ್ಚು ಇದೆ ಅಂತಂದರೆ ಅದು ನಿಶ್ಚಯವಾಗಿ ಮೀನರಾಶಿನವರಿಗಾಗಿರುತ್ತೆ. ಪೂರ್ವಾಭಾದ್ರ ನಕ್ಷತ್ರದವರು, ಉತ್ತರಾಭಾದ್ರ ನಕ್ಷತ್ರದವರು ಮತ್ತು ರೇವತಿ ನಕ್ಷತ್ರದವರು, ಈ ಮೂರು ನಕ್ಷತ್ರದವರು ಜಾಗೃತಿಯಿಂದ ಇರಬೇಕು. ಕಡ್ಡಾಯವಾಗಿ ಗ್ರಹಣ ಶಾಂತಿ ಹೋಮದಲ್ಲಿ ಭಾಗವಹಿಸಲೇಬೇಕಾಗತ್ತೆ. ಈ ಶಾಂತಿಯಿಂದ ನೀವು ವಿಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. 5ನೇ ಮನೆಯಲ್ಲಿ ಶುಕ್ರ ಇದ್ದಾಗ ಹಲವಾರು ರೀತಿಯಾದ ಅನುಕೂಲಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಅಥವಾ ಈ ಒಂದು ಫ್ರೀಲ್ಯಾನ್ಸರ್ಸ್ ಆಗಿರ್ಬೋದು, ಮತ್ತು ಏನಾದರೂ ಒಂದು ವಿಶೇಷವಾದಂಥ ಒಂದು ಆರ್ಟಿಸ್ಟಿಕ್ ವರ್ಕ್ ಮಾಡ್ತಕ್ಕಂಥವ್ರು, ಗ್ರಾಫಿಕ್ ಡಿಸೈನಿಂಗ್ ಮಾಡ್ತಕ್ಕಂಥವ್ರು, ಇವರೆಲ್ಲರಿಗೂ ಅಷ್ಟೇ ವಿಶೇಷವಾದ ಲಾಭಗಳು ಮೊದಲ 15 ದಿವಸ ನಿಮಗೆ ಲಭಿಸುತ್ತೆ. ನಂತರದ 15 ದಿನಗಳ ಕಾಲ ಶುಕ್ರ 6ನೇ ಮನೆಗೆ ಹೋದಾಗ, ಕೇತುಯುಕ್ತನಾದಾಗ ಹಲವಾರು ರೀತಿಯಾದ ತೊಂದರೆಗಳಾಗುತ್ತೆ. ನಿಮ್ಮ ಕ್ರಿಯೇಟಿವಿಟಿ ಎಲ್ಲೋ ಒಂದು ಕಡೆ ಸ್ವಲ್ಪ ಡಲ್ ಆದಾಗ ಅನಿಸುತ್ತೆ ನಿಮಗೆ, ಹೊಸ ಆಲೋಚನೆಗಳು ಬರೋದಿಲ್ಲ, ಮೈಂಡ್ ಬ್ಲ್ಯಾಂಕ್ ಆದಾಗ ಅನಿಸುತ್ತೆ ನಿಮಗೆ. ಏನೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಅಲ್ಲಿ ಏನೋ ಒಂದು ಅಡೆತಡೆಗಳು, ಸಣ್ಣ ತೊಂದರೆಗಳು ಬರ್ತಾ ಇರುವಂಥ ಸಾಧ್ಯತೆಗಳಿರುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. 6ನೇ ಮನೆಯಲ್ಲಿ ರವಿ ಮತ್ತು ಬುಧ ಇದ್ದಾಗ ಇನ್ವೆಸ್ಟ್ಮೆಂಟ್ ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಏನೋ ಬೇಡದೇ ಇರತಕ್ಕಂಥ ಪದಾರ್ಥಗಳನ್ನು ಕೊಂಡ್ಕೊಳ್ಳುವಂಥ ಒಂದು ಮನಸ್ಥಿತಿ, ಅದೇ ಪ್ರಕಾರ ಒಂದಕ್ಕೆ ಎರಡು ನೀವು ಹಣವನ್ನು ಕಳ್ಕೊಳ್ಳತಕ್ಕಂಥ ಸಾಧ್ಯತೆ. ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಮಾಡಬೇಕಾದಾಗ ಬಹಳ ಎಚ್ಚರಿಕೆಯಿಂದ ಇರಬೇಕಂತ ಒಂದು ಸಂದರ್ಭ ಆಗಿರುತ್ತೆ. ಯಾರಿಗೋ ಕೊಡಬೇಕಂತ ಒಂದು ಹಣ ಇನ್ಯಾರಿಗೋ ಕೊಟ್ಬಿಟ್ಟಿರ್ತೀರ, ವಾಪಸ್ ತರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಯಾವ ಥರದ ಸಮಸ್ಯೆಗಳಾಗುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. 7ನೇ ಮನೆಗೆ ರವಿ ಮತ್ತು ಬುಧ ಬಂದಾಗ ಸ್ವಲ್ಪ ರಿಲೀಫ್ ಸಿಗುತ್ತೆ ನಿಮಗೆ ತಿಂಗಳಿನ ಮುಂದಿನ 15 ದಿನಗಳ ಕಾಲ. ಅದೇ ಸಮಯದಲ್ಲಿ ಕುಜ 8ನೇ ಮನೆಗೆ ಬರೋದ್ರಿಂದ ಇಲ್ಲೂ ಅಷ್ಟೇ ಒಂದು ಕಡೆ ರವಿ ಮತ್ತು ಬುಧ ನಿಮಗೆ ಪ್ಲಸ್ ಆದರೆ ಕುಜ ನಿಮಗೆ ಮೈನಸ್ ಆಗತಕ್ಕಂಥ ಸಾಧ್ಯತೆ ಇರುತ್ತೆ. ಅದರಲ್ಲೂ ಸಹ ಕುಜ 2 ಮತ್ತು 9ನೇ ಮನೆ ಅಧಿಪತಿಯಾಗಿ ಅಷ್ಟಮದಲ್ಲಿ ಕೂತ್ಕೊಂಡಿರೋದ್ರಿಂದ ಮನೆಯಿಂದ ದೂರ ವಾಸ ಮಾಡ್ತಾ ಇರತಕ್ಕಂಥ ವ್ಯಕ್ತಿಗಳು ಯಾರಿರ್ತೀರ, 24ರಿಂದ 32 ವಯೋಮಾನದಲ್ಲಿರ್ತಕ್ಕಂಥ ಹುಡುಗ ಮತ್ತು ಹುಡುಗಿಯರು ಯಾರಿರ್ತೀರ, ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಮ್ಮದಲ್ಲದೆ ಇರತಕ್ಕಂಥ ಪ್ರಾಂತ್ಯ, ನಮ್ಮದಲ್ಲದೆ ಇರತಕ್ಕಂಥ ಭಾಷೆ, ನಮ್ಮದಲ್ಲದೆ ಇರತಕ್ಕಂಥ ಒಂದು ಸಂಸ್ಕೃತಿ, ಈ ಒಂದು ವಾತಾವರಣದಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಯಾರಾದರೂ ಇದ್ದಾದ ಪಕ್ಷದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ.
ಹೊರ ರಾಜ್ಯದ ಒಂದು ಕಲ್ಚರ್ ಆಗ್ಬೋದು, ಭಾಷೆ ಆಗ್ಬೋದು, ಅಲ್ಲಿನ ಒಂದು ಪ್ರಾಕ್ಟೀಸಸ್ ಆಗ್ಬೋದು, ಇದೆಲ್ಲದಕ್ಕೂ ನೀವು ಬ್ಲೆಂಡ್ ಆಗಿ ಅಡ್ಜಸ್ಟ್ ಆಗಿ ನಡ್ಕೊಂಡು ಹೋಗುವಂಥ ಒಂದು ಅನಿವಾರ್ಯವಾದ ಪರಿಸ್ಥಿತಿ ಇರುತ್ತೆ. ಯಾವುದೇ ಕಾರಣಕ್ಕೂ ಅಷ್ಟೇ ಲೋಕಲೈಟ್ಸ್ನ ಎದುರು ಹಾಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಹೋಗಬಾರ್ದು ಮೀನರಾಶಿನವರು. ಅಷ್ಟಮದಲ್ಲಿ ಕುಜ ಇದ್ದಾಗ ನಿಮ್ಮ ತಪ್ಪು ಇಲ್ಲದೆ ಹೋದರೂ ಸಹ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾರೆ. ಯಾವುದೋ ರೀತಿಯಲ್ಲಿ ನಿಮ್ಮ ತಲೆ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಪ್ರಯತ್ನಗಳಾಗುತ್ತೆ. ಎಚ್ಚರಿಕೆಯಿಂದ ಇರಿ. ಅಪರಾಜಿತಾ ಸ್ತೋತ್ರವನ್ನು ಹೇಳ್ಕೊಳ್ಳಿ, ದುರ್ಗಾ ಕೀಲಕವನ್ನು ಪಾರಾಯಣವನ್ನು ಮಾಡ್ಕೊಳ್ಳಿ, ಶುಭ ಫಲಿತಾಂಶಗಳು ಬರುತ್ತೆ. ಇದರ ಜೊತೆಯಲ್ಲಿ ತಪ್ಪದೇ ಈ ಒಂದು ಗ್ರಹಣ ಶಾಂತಿ ಕಾರ್ಯಕ್ರಮದಲ್ಲಿ ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ಶನೈಶ್ಚರ ಸನ್ನಿಧಾನದಲ್ಲಿ ನಡೆಸ್ತಾ ಇರತಕ್ಕಂಥ ಗ್ರಹಣ ಶಾಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೋಷದಿಂದ ನಿವಾರಣೆಯನ್ನು ಪಡ್ಕೊಳ್ಳಿ. ಅಧಿಕಾರ ಇರತಕ್ಕಂಥವರು ಪಿತೃಪಕ್ಷದ ಸಮಯದಲ್ಲಿ ರಾಮೇಶ್ವರದಲ್ಲಾಗ್ಬೋದು, ಶ್ರೀರಂಗಪಟ್ಟಣದಲ್ಲಾಗ್ಬೋದು, ಈ ಒಂದು ಪಿತೃಕಾರ್ಯಗಳಲ್ಲಿ ಭಾಗವಹಿಸಿ ನಿಮ್ಮ ಪಿತೃಗಳ ಋಣದಿಂದ ವಿಮುಕ್ತರಾಗೋದಕ್ಕೆ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ. ಮೀನರಾಶಿನವರು ವಿಶೇಷವಾಗಿ ಧಾರಣೆ ಮಾಡ್ಕೋಬೇಕಾಗಿರ್ತಕ್ಕಂಥ ದೈವಿಕವಾದ ಪದಾರ್ಥ ಅಂತಂದರೆ 7 ಚಕ್ರ ಬ್ರೇಸ್ಲೆಟ್ ಅನ್ನತಕ್ಕಂಥ ವಿಶೇಷವಾದ ಪದಾರ್ಥ ಆಗಿರುತ್ತೆ. ಇದನ್ನು ಎನರ್ಜೈಸ್ ಮಾಡಿಸಿ, ಆಕ್ಟಿವೇಟ್ ಮಾಡಿಸಿ ನಿಮ್ಮ ನಕ್ಷತ್ರಕ್ಕೆ ಅನುಕೂಲಕರವಾಗಿರತಕ್ಕಂಥ ದಿನದಲ್ಲಿ, ಅದರಲ್ಲೂ ಸಹ ಒಂದು ಗುರುವಾರದ ದಿವಸ ನೀವು ಅಥವಾ ಸೋಮವಾರದ ದಿವಸ ಧಾರಣೆಯನ್ನು ಮಾಡಿಕೊಂಡಿದ್ದಾದಲ್ಲಿ ಇನ್ನರ್ ಬ್ಯಾಲೆನ್ಸಿಂಗ್ ಅನ್ನತಕ್ಕಂಥದ್ದು, ಇನ್ನರ್ ಅಲೈನ್ಮೆಂಟ್ ಅನ್ನತಕ್ಕಂಥದ್ದು, ನಮ್ಮ ಶರೀರದಲ್ಲಿರತಕ್ಕಂಥ 7 ಚಕ್ರಗಳು ಸಹ ನಿಮಗೆ ಒಂದು ಅಲೈನ್ಮೆಂಟ್ ಆಗ್ತಕ್ಕಂಥದ್ದು, ಬ್ಯಾಲೆನ್ಸಿಂಗ್ ಆಗುವಂಥ ಒಂದು ವಿಶೇಷವಾದ ಅನುಭವವನ್ನು ನೀವು ಪಡ್ಕೊಳ್ತೀರಾ. ಇದರಿಂದ ಎಲ್ಲವೂ ನಿಮಗೆ ಶುಭವಾಗುತ್ತೆ. astropooja.com ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.